Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರ ವಿಶೇಷವಾದ 5 ದಿನಗಳ ಪೂಜೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ನಮಗೆ ತುಂಬ ಕಷ್ಟ ಇದೆ ಅಕ್ಕ, ಪರ್ಸ್ನಲ್ ಪ್ರಾಬ್ಲಮ್ಸು ತುಂಬ ಯಥೇಚ್ಛವಾಗಿ ಇದೆ, ಆಸೆ ಹೊತ್ಕೊಳ್ಳುವಷ್ಟು ಇದೆ, ಆದರೆ ಪರಿಹಾರ ಮಾತ್ರ ಇಲ್ಲ ಅನ್ನೋರು ನಿಜವಾಗಲೂ ತುಂಬ ವಿಶೇಷವಾದ ಸರಳ ವಿಧಾನದ ಪರಿಹಾರನ ತಿಳಿಸ್ತಾ ಇದ್ದೀನಿ. ನಾನು ಮೊದಲೇ ಇದನ್ನು ತಿಳಿಸ್ತಾ ಇದ್ದೀನಿ, ಯಾಕೆ ಅಂದರೆ ನಿಮಗೆ ಏನಾದರೂ ಇದರಲ್ಲಿ ಇಲ್ಲ ಅಂದರೆ ನೀವು ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯಾವಕಾಶ ಸಿಗಲಿ ಅನ್ನೋದಕ್ಕೆ. ಈ ಒಂದು ಪೂಜಾ ವಿಧಾನವನ್ನು ನಾವು ಗುರುವಾರ ಪ್ರಾರಂಭ ಮಾಡಬೇಕಾಗುತ್ತೆ. 5 ದಿನಗಳು ಮಾಡಬೇಕು. ಇದನ್ನು ಯಾವ ಥರ ಅಂತ ಪೂರ್ತಿಯಾಗಿ ವಿಡಿಯೋ ಕ್ಲೀನಾಗಿ ನೀವು ವೀಕ್ಷಿಸಿ ಕೇಳ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ನಿಮಗೆ ಎಲ್ಲ ನಿಮ್ಮ ಡೌಟ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. 5 ದಿನಗಳು ಅಂದರೆ ಗುರುವಾರ ಮೊದಲು ಪ್ರಾರಂಭ ಮಾಡಬೇಕು. ನೀವು ಅದಕ್ಕೂ ಮುಂಚೆ ಸಾಯಿನಾಥರ ಹತ್ತಿರ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೇನು ಕಷ್ಟ ಇರುತ್ತೆ ನೋಡಿ ಅದರ ಬಗ್ಗೆ. ಪ್ರಾರಂಭ ಮಾಡೋದಕ್ಕೂ ಮುಂಚೆ ವಿಗ್ರಹ ಇರಬೇಕು ಇದಕ್ಕೆ, ಈ ಒಂದು ಪೂಜಾ ವಿಧಾನಕ್ಕೆ. ಫೋಟೋ ಆದರೆ ಆಗಲ್ಲ. ಯಾಕೆ ಅಂದರೆ ವಿಗ್ರಹಕ್ಕೂ ಫೋಟೋಗೂ ಏನು ವ್ಯತ್ಯಾಸ ಅಂದರೆ, ನಾವು ವಿಗ್ರಹಕ್ಕೆ ನೈವೇದ್ಯ ಮಾಡ್ತೀವಿ, ಅದರಿಂದ ಇದು ಬೇಕೇ ಬೇಕು. ಇದ್ದರೆ ತುಂಬ ಒಳ್ಳೆಯದು. ನೀವು ಒಂದು ಪ್ಲೇಟಲ್ಲಿ ಕ್ಲೀನಾಗಿ ಸಾಯಿನಾಥರನ್ನು ಒರೆಸ್ಬಿಟ್ಟು ಗಂಧ ಇಟ್ಟು ರೆಡಿ ಮಾಡ್ಕೊಳ್ಳಿ. ಹಳದಿ ಬಟ್ಟೆಯನ್ನು ಹಾಸಬೇಕಾಗುತ್ತೆ. ಏನಾದರೂ ಒಂದು ಪೀಠ ಇದ್ದರೆ ಪೀಠದ ಮೇಲೆ ನೀವು ಹಾಸಿಬಿಟ್ಟು ಸಾಯಿನಾಥರನ್ನು ಒಂದು ಪ್ಲೇಟ್ ಮೇಲೆ, ಹಿತ್ತಾಳೆ ಪ್ಲೇಟು ಅಥವಾ ತಾಮ್ರ, ಬೆಳ್ಳಿ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದರ ಮೇಲೆ ಹಾಕಿಬಿಟ್ಟು ನೀವು ಇಡೋದಕ್ಕೂ ಮುಂಚೆ ಇದನ್ನು ಸಿದ್ಧ ಮಾಡಿಕೊಳ್ಬೇಕು. 5 ಥರದ ಒಂದು ಅಭಿಷೇಕ ಮಾಡಬೇಕಾಗುತ್ತೆ. ನೀವು ಯಾವ ರೀತಿಯ ಅಭಿಷೇಕ ಅಂದರೆ ಗಂಧ, ಹಾಲು ಅಥವಾ ನೀವು ಮೊಸರು, ಸಕ್ಕರೆ, ಜೇನುತುಪ್ಪ, ಇದು ಯಾವುದು ಬೇಕಾದರೂ ನೀವು ತಗೊಳ್ಬಹುದು. 5 ರೀತಿಯಲ್ಲಿ ನಾವು ಪಂಚಾಮೃತದಿಂದ ಮಾಡ್ತೀವಿ ನೋಡಿ, ಆ ಥರ ಮಾಡಿದ್ರೂ ಮಾಡಬಹುದು. ಅದರಲ್ಲಿ ನಿಮಗೆ ಯಾವುದೋ ಕೆಲವೊಂದು ಸಿಗೋದಿಲ್ಲ ಅಂತೇನಾದರೂ ಇದ್ದರೆ ನೀವು ಹಾಲು ಹಾಗೆ ಮೊಸರು, ನೀರು, ಸಕ್ಕರೆ ತಗೊಳ್ತೀರಲ್ವ, ಗಂಧ ತಗೊಳ್ಬಹುದು, ಹಾಗೆ ಹೂವನ್ನು ತಗೊಳ್ಬಹುದು. ಯಾವುದೇ ಆಗಿರಲಿ 5 ಥರ ತಗೊಳ್ಳಿ ಸ್ನೇಹಿತರೆ. 5 ಥರದಿಂದ ನೀವು ಆ ತಂದೆಗೆ ಅಭಿಷೇಕ ಮಾಡಬೇಕಾಗುತ್ತೆ. ಒಂದ್ರ ಮೇಲೆ ಒಂದು, ಅಂದರೆ 1 ಬೈ 1 ಮಾಡಬೇಕಾಗುತ್ತೆ. ಎಲ್ಲನೂ ಒಂದರಲ್ಲೇ ಮಿಕ್ಸ್ ಮಾಡಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒನ್ ಬೈ ಒನ್ ಮಾಡಿಕೊಂಡು ನೀವು ಆಮೇಲೆ ಪ್ಲೇಟಲ್ಲಿ ಇಟ್ಟು ಆ ತಂದೆಯನ್ನು ಗಂಧ ಹೂಗಳಿಂದ ಅಲಂಕಾರ ಮಾಡಿ. ಆ ತಂದೆಗೆ ಬಿಡಿ ಹೂಗಳನ್ನು ಸ್ವಲ್ಪ ಇಟ್ಕೊಂಡಿರಿ. ಅಂದರೆ ಮಲ್ಲಿಗೆ ಹೂವು ಇರಬಹುದು ಅಥವಾ ಚಾಮಂತಿಗೆ ಹೂವು ಸ್ವಲ್ಪನೇ ಇದೆ ಅಂದರೆ ಆ ಚಾಮಂತಿಗೆ ಹೂವು ನೀವು ಬಿಡಿಸ್ಬಿಟ್ಟು ಕೂಡ ಇಟ್ಕೊಳ್ಬಹುದು. ಅಷ್ಟೋತ್ತರ ಹೇಳ್ಕೊಳ್ಬೇಕಾಗುತ್ತೆ. ಸಾಯಿನಾಥರ ಅಷ್ಟೋತ್ತರ ಇದೆ, ನೀವು ನೋಡಿಕೊಂಡು ಹೇಳ್ಕೊಳ್ಬಹುದು. ನಮಗೆ ಎಲ್ಲ ಕಡೆಯೂ ಸಿಗುತ್ತೆ. 5 ಥರ ದೀಪ ಹಚ್ಚಲೇಬೇಕು. ಅಂದರೆ 5 ಬತ್ತಿ, ನೀವು 5 ಚಿಕ್ಕ ಚಿಕ್ಕದಾಗಿ ಮಣ್ಣಿನ ದೀಪ ಇದ್ರೂ ತಗೊಳ್ಬಹುದು, ಅಥವಾ 5 ಪಂಚ ದೀಪಗಳ ಒಂದೇ ಇದರಲ್ಲೇ ಬರುವಂಥದ್ದು ಕೂಡ ಇದೆ. ಆ ಥರದ್ದೇನಾದರೂ ನಿಮ್ಮ ಮನೆಯಲ್ಲಿದ್ದರೆ ನೀವು ಮಾಡಬಹುದು. ಈ ರೀತಿ ಮಾಡುವಾಗ ನಿಜವಾಗಲೂ ನಮಗೆ ಈ 5 ದಿನಗಳು ಮಾಡಿದಾಗ ಆ ಕಷ್ಟ ಅನ್ನೋದು ಎಲ್ಲಿ ಹೋಗ್ಬಿಡುತ್ತೋ ನಿಮಗೇ ಅಷ್ಟು ಸಂತೋಷ ತಂದುಕೊಡುತ್ತೆ ಈ ಪೂಜೆ. ಇನ್ನು ನೀವು ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಸಾಯಿನಾಥರಿಗೆ ಏನಾದರೂ ನೀವು ನಿಮ್ಮ ಸರಳ ವಿಧಾನದಲ್ಲೇ ಇಡಬಹುದು. ತುಪ್ಪ ಹಾಗೂ ಸಕ್ಕರೆಯಿಂದ ಮಾಡಿದ ಅಥವಾ ಬೆಲ್ಲದಿಂದ ಮಾಡಿದ ಪಾಯಸ ಇರಬಹುದು ಅಥವಾ ಪೊಂಗಲ್ ಇರಬಹುದು. ಏನು ಸಾಧ್ಯ ಆಗುತ್ತೆ ನೋಡಿ, ಅದನ್ನು ನೀವು ಮಾಡಿ ಇಡಿ. 5 ಥರ ನಮಗೆ ಮಾಡೋಕ್ಕೆ ಆಗುತ್ತೆ, ಶಕ್ತಿಯ ಅನುಸಾರ ಇದೆ ಅನ್ನೋದಾದರೆ ನೀವು 5 ಥರ ಮಾಡಬಹುದು. ಇಲ್ಲ ನಮಗೆ ಒಂದು ಥರ ಮಾಡೋಕ್ಕಾಗುತ್ತೆ ಅಂದರೆ ಸಂತೋಷವಾಗಿ ಒಂದೇ ನೀವು ನೈವೇದ್ಯ ಕೂಡ ಮಾಡಿ ಇಡಬಹುದು. ಆದರೆ 5 ದೀಪಗಳನ್ನು ಕಂಪಲ್ಸರಿ ಇಡಬೇಕಾಗುತ್ತೆ. ಈ ಪೂಜೆಯನ್ನು ಮಾಡೋದಕ್ಕೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಎಲ್ಲ ನೋಡಿಕೊಂಡು ಮಾಡ್ಕೊಳ್ಳಿ. ಹಾಗೆ ದಾಂಪತ್ಯ ಜೀವನದಿಂದ ದೂರ ಇರಬೇಕು ಆ 5 ದಿನ. ಇದನ್ನು ಕೆಲವೊಂದು ಕಂಪಲ್ಸರಿ ನಾವು ಫಾಲೋ ಮಾಡಲೇಬೇಕು. ಹಾಗೆ ನಾನ್ ವೆಜ್ಜು ತಿನ್ನಬಾರ್ದು, ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಮಾಡಬಾರ್ದು. ಈ ಒಂದು ಪೂಜೆ ಮಾಡುವಾಗ ಇಷ್ಟು ಫಾಲೋ ಮಾಡ್ಕೊಂಡು ಏನಾದರೂ ನೀವು ಮಾಡಿದ್ರೆ ನಿಮ್ಮ ಕೋರಿಕೆ ಯಾವುದೇ ಇರಬಹುದು, ಎಷ್ಟೇ ಕಠಿಣವಾದ ಸಮಸ್ಯೆ ಇರಬಹುದು, ಆರಾಮಾಗಿ ಬೇಗ ತೀರುತ್ತೆ. ಹಾಗೆ ನೀವೇನಾದರೂ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಮಾಡ್ಕೊಳ್ತೀವಕ್ಕ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ 5 ದಿನವೂ ಮಾಡಬೇಕಾಗುತ್ತೆ.
ಆದ್ದರಿಂದ ಯೋಚನೆ ಮಾಡಿಕೊಂಡು ನೀವು ಬೆಳಗ್ಗೆ ಆದರೆ 10 ಗಂಟೆಯ ಒಳಗೆ ಮಾಡ್ಕೊಳ್ಳಿ. ಇಲ್ಲ ಅಷ್ಟೊತ್ತಿಗಾಗಲ್ಲ ಅನ್ನೋದಾದರೆ ಸಂಜೆ ನಿಮಗೆ ಯಾವ ಸಮಯ ಅನುಕೂಲ ಆಗುತ್ತೆ, ಸಂಜೆ 6 ಗಂಟೆಯ ಮೇಲೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಇದೆ, 9ರ ಒಳಗೆ ಆಗ ನೀವು ಮಾಡ್ಕೊಳ್ಬಹುದು. ಅಂದರೆ ಮೊದಲನೇ ದಿನ ಗುರುವಾರ ಯಾವ ಸಮಯಕ್ಕೆ ನೀವು ಪ್ರಾರಂಭ ಮಾಡಿರ್ತೀರೋ 5 ದಿನವೂ ನೀವು ಅದೇ ಸಮಯಕ್ಕೆ ಪ್ರಾರಂಭ ಮಾಡಬೇಕಾಗುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ. ಸೋಮವಾರಕ್ಕೆ 5 ದಿನ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು 5 ದಿನ ಸಂಕಲ್ಪ ಮಾಡಿಕೊಂಡು ಸಾಯಿನಾಥರ ಪೂಜೆಯನ್ನು 5 ಥರದ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಎಷ್ಟೋ ಕಷ್ಟಗಳಿಂದ ಆ ತಂದೆ ಪಾರು ಮಾಡ್ತಾರೆ. ಇದನ್ನೆಲ್ಲ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ತುಂಬ ಸರಳ ವಿಧಾನದಲ್ಲೇ ಇದೆ. ನಾವು ಯಾವುದಕ್ಕೆ ಆಗಲಿ ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಸುಮಾರು ಜನ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಸಾಲ ತೀರಿಸ್ಬೇಕು ಅಂತ ಇರುತ್ತೆ ಮನಸ್ಸಲ್ಲಿ, ಆರೋಗ್ಯಕ್ಕೆ ಅಂತ ಮಾಡ್ಕೊಳ್ತಾ ಇರ್ತೀರ, ಅಥವಾ ನಿಮ್ಮ ಏನೋ ಹೊಸದಾಗಿ ಬಿಸ್ನೆಸ್ಸು ಏನೇ ಇರಬಹುದು, ಎಷ್ಟೇ ಕಠಿಣ ಒಂದು ತೊಂದರೆಗಳೇ ಇರಬಹುದು, ನೀವು ಈ ರೋಸ್ ಹೂವುಗಳನ್ನು ಕೂಡ ತಗೊಳ್ಬಹುದು ಸ್ನೇಹಿತರೆ. ತಗೊಂಡು ಈ ರೀತಿ 5 ದಿನ ಮಾಡಿ. ಯಾಕಂದರೆ ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಗುರುವಾರ ಪ್ರಾರಂಭ ಮಾಡಿ. ಸಾಯಿನಾಥರಿಗೆ ಗುರುವಾರ ಅಂದರೆ ತುಂಬ ಶಕ್ತಿದಾಯಕವಾದ ಪ್ರಿಯವಾದ ಒಂದು ದಿನ. ನಾವು ಕೂಡ ನಮಗೆ ಕೆಲವೊಂದು ಕಲರ್ಸು, ಕೆಲವೊಂದು ದಿನಗಳು ಅಂದರೆ ಕೆಲವೊಂದು ವಿಚಾರಗಳು ಅಂದರೆ ಇಷ್ಟ ಆಗುತ್ತೆ, ಇಂಪ್ರೆಸ್ ಆಗ್ತೀವಿ ನೋಡಿ ಆ ಥರ. ಅದರಿಂದನೇ ದೇವ್ರಿಗೂ ಕೂಡ ಕೆಲವೊಂದು ದಿನಗಳು ಅಂತ ನಿಗದಿಯಾಗಿರುತ್ತೆ. ಆ ದಿನಗಳಲ್ಲಿ ಮಾಡಿಕೊಂಡಾಗ ಆ ಕೆಲಸಕ್ಕೆ ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಅನ್ನೋದು ಬರುತ್ತೆ. ಅದರಿಂದ ನೀವು ಈ ಗುರುವಾರ ಪ್ರಾರಂಭ ಮಾಡಿ. ಅಥವಾ ನಮಗೆ ಇದು ಯಾವುದು ಇನ್ನೂ ಸರಿಯಾಗಿ ಬಂದಿಲ್ಲ, ಒಣಗೂಡಿಲ್ಲಕ್ಕ ಮಾಡ್ಕೊಳ್ಳೋದಕ್ಕೆ ಅಂದರೆ ಪರವಾಗಿಲ್ಲ, ತಪ್ಪದೆ ನಿಮಗೆ ಯಾವಾಗ ಸಾಧ್ಯ ಆಗುತ್ತೆ ನೋಡಿ ಆಗ ಅನುಕೂಲ ಆದಾಗೆ ಮಾಡ್ಕೊಳ್ಳಿ. ದೇವ್ರ ಹತ್ರ ಕೇಳ್ಕೊಳ್ಳಿ, ತಂದೆ ಎಲ್ಲವೂ ನಿನಗೆ ತಿಳಿದಿದೆ, ನನಗೆ ಅನುಕೂಲ ಮಾಡಿಕೊಡು ಅಂತಂದ್ಬಿಟ್ಟು. ಈ ರೀತಿ ಮಾಡೋದ್ರಿಂದ ಬಹಳ ನೆಮ್ಮದಿ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಸುಖ ಸುಮ್ಮನೆ ಮನೆಯಲ್ಲಿ ಕಿರಿಕಿರಿ ಆಗೋದನ್ನು ಕೂಡ ತಪ್ಪಿಸಬಹುದು, ತುಂಬ ಶಾಂತವಾಗಿರಬಹುದು. ನಿಮ್ಮ ಜೀವನದಲ್ಲಿ ಏನೂ ಇಲ್ಲ ಅನ್ನೋರು ಕೂಡ ಒಂದೊಂದೇ ಬೆಳವಣಿಗೆ ಅನ್ನೋದು ಆಗುತ್ತೆ. ನೀವು ಕೂಡ ಸೊಸೈಟಿಯಲ್ಲಿ ನಿಮ್ಮನ್ನು ನೋಡಿ ಇನ್ನೊಬ್ಬರು ಗೌರವ ಕೊಡುವ ಮಟ್ಟಕ್ಕೆ ಬೆಳೀತೀರಾ. ಅಷ್ಟು ಪವರ್ಫುಲ್ ಪೂಜಾ ವಿಧಾನ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಏನು ನಾವು ಎಕ್ಸ್ಟ್ರಾ ಖರ್ಚು ಮಾಡೋ ಹಂಗೆ ಇಲ್ಲ. ಯಾಕಂದರೆ ಮನೆಯಲ್ಲಿ ಎಲ್ಲರೂ ಸಾಯಿನಾಥರ ಒಂದು ಅನುಗ್ರಹಕ್ಕೆ ಪಾತ್ರರಾಗಿರುವಂಥವರೇ. ಅದರಿಂದ ಸಾಯಿನಾಥರ ವಿಗ್ರಹ ಇಟ್ಕೊಂಡೇ ಇರ್ತೀರ, ಅಥವಾ ಇಲ್ಲ ಅಂದರೆ ನಿಮಗೆ ಯಾವಾಗ ತಗೊಳ್ಳೋದಕ್ಕಾಗುತ್ತೋ ಆವಾಗಲೇ ನೀವು ಮಾಡ್ಕೊಳ್ಬಹುದು, ಮಾಡ್ಕೊಳ್ಳಿ. ಈವಾಗಲೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಏಕೆಂದರೆ ಎಷ್ಟೋ ಜನಕ್ಕೆ ಒಳ್ಳೆಯದಾಗಬೇಕು ಅನ್ನುವ ಉದ್ದೇಶದಿಂದ ಮೊದಲೇ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಸ್ವಲ್ಪ ದಿನದ ಮುಂದೆಯೇ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಗುರುವಾರಕ್ಕೋಸ್ಕರ ನೀವು ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.